ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಮಿತಿಮೀರಿ ಪ್ರೀತಿಸುವೆ ಭಾಗ 3ರ ಪ್ರೋಮೋ. ಅದೇಕೋ ತನ್ನ ಕನಸಿನ ಹುಡುಗನ ಮುಂದೆ ಮೌನ ಗೌರಿಯಾಗಿದ್ದಾಳೆ ಚಿನ್ಮಯಿ. ಆನ್ ಈ ಹುಡುಗಿಗೆ ನಗೋಕು ಬರುತ್ತಾ? ನಕ್ಕರೆ ಅದೆಷ್ಟು ಚಂದ ಕಾಣ್ತಾಳೆ. ಪಾಪದ ಹುಡುಗಿ, ದೇವರು ಎಷ್ಟು ನಿಷ್ಕರುಣಿ. ಈ ಮುದ್ದಾದ ಹುಡುಗಿಗೆ ಎಲ್ಲವನ್ನ ಕೊಟ್ಟು ಅವಳ ವಾಕ್ಸ್ವಾತಂತ್ರ್ಯವನ್ನೇ ಕಸಿದುಕೊಂಡನಲ್ಲ ಎಂದು ಅಶ್ವೀಜ್ ಪರಿತಪಿಸುತ್ತಿದ್ದಾನೆ. ಹಾಗಾದರೆ ನಿಜವಾಗಿಯೂ ಚಿನ್ನುಗೆ ಮಾತು ಬರಲ್ವಾ? ಅಥವಾ ಅವನನ್ನು ನೋಡಿ ಅವಳು ಮೂಗಿಯಾಗಿ ಬಿಟ್ಟಳಾ? ನಿಮಗೆ ಮಾತಾಡೋಕೆ ಬರದೇ ಇದ್ರೂ ಪರವಾಗಿಲ್ಲ, ಕಿವಿ ಕೇಳಿಸುತ್ತದಲ್ಲ ಎಂದು ಆಂಗಿಕ ಭಾಷೆಯಲ್ಲಿ ಮಾಡಿ ತೋರಿಸಿದ. ಅಂದರೆ ಅವನು ತನ್ನನ್ನು ಮೂಗಿಯೆಂದು ಮಾಡಿಬಿಟ್ಟನಲ್ಲ. ದೇವರು ತನಗೆ ಮಾತಾಡಲು ಸರಿಯಾಗಿ ಬಾಯಿ ಕೊಟ್ಟರೂ ಮಾತಾಡಲೇ ಬಾರದ ಮೂಗಿಯಂತೆ ವರ್ತಿಸುತ್ತಿರುವ ತನ್ನ ಬಗ್ಗೆ ಹಳಿದುಕೊಳ್ಳುತ್ತಾ ಗಂಟಲು ಸರಿ ಮಾಡಿಕೊಳ್ಳಬೇಕೆಂದು ಒಮ್ಮೆ ಕೃತಕವಾಗಿ ಕೆಮ್ಮಿದಳು ಚಿನ್ಮಯಿ. ಅವನೇನೂ ಕೇಳಬಾರದ ಪ್ರಶ್ನೆಯನ್ನು ಕೇಳಿರಲಿಲ್ಲ. ತಾನಾರೆಂದು ತಿಳಿಯುವ ಉದ್ದೇಶದಿಂದಷ್ಟೇ ಹೆಸರು ಕೇಳಿದ್ದ. ಉತ್ತರಿಸಲಾಗದ ತನ್ನ ಅಸಹಾಯಕತೆಗೆ ಹುಡುಗಿಗೆ ಅವಮಾನವಾದಂತಾಗಿ ಅವನ ಮುಖ ನೋಡಲು ನಾಚಿಕೆಯಾಗಿ ತಲೆ ತಗ್ಗಿಸಿಕೊಂಡಳು. ಏನಪ್ಪ ಮಾಡೋದು ಈಗ? ಹುಡುಗಿಗೆ ಬಾಯಿ ಮಾತ್ರ ಬರ್ತಿಲ್ವೋ ಕಿವಿಯೂ ಕೇಳಿಸ್ತಿಲ್ವೋ ಗೊತ್ತಿಲ್ಲ. ಹುಡುಗಿಯ ಮುಖ ನೋಡಿ ಕಣ್ಣುಗಳಿಂದ ಭಾವನೆಗಳನ್ನು ತಿಳಿದುಕೊಳ್ಳೋಣ ಅಂದ್ರೆ ಮುಖ ಬೇರೆ ತಗ್ಗಿಸಿಬಿಟ್ರಲ್ಲ. ಇವರು ಮದುವೆಗೆ ಬಂದಿದ್ದಾರೋ ಅಥವಾ ಇವರೇ ಮದುವೆ ಹೆಣ್ಣಾ? ಡೌಟ್ ಆಗ್ತಾ ಇದೆ ನಂಗೆ. ಇಷ್ಟೊಂದು ನಾಚ್ಕೊಳ್ಳೋ ಹೆಣ್ಣು ಈಗಿನ ಕಾಲದಲ್ಲೂ ಇರ್ತಾರಾ? ನಾನಂತೂ ನೋಡೇ ಇಲ್ಲಪ್ಪ, ಇದೇ ಮೊದಲು ನೋಡ್ತಾ ಇರೋದು. ಹುಡುಗಿ ತನ್ನ ಮೌನ ಭೇದಿಸದಿದ್ದನ್ನು ಕಂಡು ಅವನು ತನ್ನಷ್ಟಕ್ಕೆ ತಾನು ಗೊಣಗಿಕೊಂಡ. ಅದೆಲ್ಲವೂ ಚಿನ್ಮಯಿಗೆ ಕೇಳಿಸುತ್ತಲೇ ಇತ್ತು. ಆದರೆ ಮಾತಾಡಲೇ ಸಾಧ್ಯವಾಗುತ್ತಿಲ್ಲ. ಅಶ್ವಿಜ್ ಮಾತುಗಾರ. ಎಂತಹ ಕಲ್ಲನ್ನಾದರೂ ಮಾತಾಡಿಸುವ ತಾಕತ್ತಿತ್ತು ಅವನಿಗೆ. ಅವನು ಹುಟ್ಟುವಾಗಲೇ ಮಾತನ್ನು ತನ್ನ ಜೊತೆಗೆ ಹೊತ್ತುಕೊಂಡು ಬಂದಿದ್ದಾನೆ ಎಂಬಂತೆ ಪಟಪಟನೆ ಅರಳು ಹುರಿದಂತೆ ಮಾತಾಡುತ್ತಲೇ ಇರುತ್ತಿದ್ದ. ಇವಳು ಮಾತು ಬೆಳ್ಳಿ, ಮೌನ ಬಂಗಾರ ಎಂದುಕೊಳ್ಳುವವಳು. ಹೇಗಾದರೂ ಧೈರ್ಯ ಮಾಡಿ ಅವನಿಗೆ ಉತ್ತರಿಸಲೇಬೇಕು ಎಂದು ಯೋಚಿಸುತ್ತಿದ್ದಾಗಲೇ ಮತ್ತೆ ಅವನ ಸ್ವರ ಕೇಳಿಸಿತು ಹುಡುಗಿಗೆ. I think ನೀವು ಚಿನ್ಮಯಿ ಇರಬೇಕು. ಅಕ್ಷತಾ ಮದುವೆಗೆ ಬಂದವರಾ? ಅವನೇ ಅವಳನ್ನು ಮತ್ತೆ ಪ್ರಶ್ನಿಸಿದ್ದ. ಅಶ್ವಿಜ ಅವಳ ಅವಮಾನದಿಂದ ತುಸು ಕೆಂಪೇರಿದ ಬಾಗಿದ ಮುಖವನ್ನೇ ತದೇಕ ದೃಷ್ಟಿಯಿಂದ ನೋಡುತ್ತಾ ಪ್ರಶ್ನಿಸಿದ್ದ. ಹೌದೆಂದು ತಲೆ ಅಲುಗಿಸಿದಳು ಚಿನ್ಮಯಿ. ಅಕ್ಷತಾ ಜೀಪ್ ಕಳಿಸ್ತೀನಿ ಅಂದ್ಲು. ಇಲ್ಲೆಲ್ಲೂ ಜೀಪು ಕಾಣಿಸ್ಲಿಲ್ಲ. ಅದಕ್ಕೆ ಸ್ವಲ್ಪ ಗೊಂದಲ ಆಯಿತು. ಸಾರಿ, ನಾನು ಅಕ್ಷತಾಳ ಫ್ರೆಂಡು. ನಾನೇ ನೀವು ಕರ್ಕೊಂಡು ಹೋಗೋಕೆ ಬಂದಿರೋ ಚಿನ್ಮಯಿ. ಹೇಳಬೇಕೆಂದು ಮನದಲ್ಲೇ ಪ್ರಾಕ್ಟೀಸ್ ಮಾಡುತ್ತಿದ್ದಾಳೆ. ಆದರೆ ಅವಳ ಬ್ಯಾಡ್ ಲಕ್ ಏನೋ ಎಂಬಂತೆ ಸ್ವರ ಬಾಯಿಯಿಂದ ಹೊರಡುತ್ತಲೇ ಇಲ್ಲ. ವೀಕ್ಷಕರೇ, ಇದು ನಾನು ಯೂಟ್ಯೂಬ್ ಚಾನಲ್ಗೋಸ್ಕರನೇ ಬರೀತಾ ಇರೋ ಕತೆ. ಒಂದು ವೇಳೆ ನಿಮಗೆ ಕತೆ ಇಷ್ಟವಾಗಿದ್ದಲ್ಲಿ ಆದಷ್ಟು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ವ್ಯೂಸ್ ಕಡಿಮೆ ಬಂದಾಗ ನನಗೆ ಕತೆ ಬರೆಯೋಕೆ ಇಂಟ್ರೆಸ್ಟ್ ಇರಲ್ಲ, ಕತೆ ಹಾಕೋದನ್ನೇ ನಿಲ್ಲಿಸ್ಬಿಡ್ತೀನಿ. ಆಮೇಲೆ ಹೇಳಿ ಯಾವ ಪ್ರಯೋಜನವೂ ಇಲ್ಲ. Thank you for watching.